Oyster white, grey, pink, button mushroom, milky mushroom ಬೀಜ ಅವೈಲೇಬಲ್ ಇದೆ. ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಸ್ಮಾಲ್ ಒನ್ ಕೆ ಜಿ ಆದರೂ ಕೊಡ್ತೀನಿ, ಎರಡು ಐದು ಕೆ ಜಿ ಹತ್ತು ಕೆ ಜಿ ಆದರೂ ಎಲ್ಲಿಗಾದರೂ ಕೊರಿಯರ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಕೆಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಯ್, ನಮಸ್ಕಾರ, welcome to Kavya Somlita channel. ಇವತ್ತಿಂದ ನಾನು ಸ್ವಲ್ಪ ಡೈಲಿ ವ್ಲಾಗ್ಸ್ನ ಸಹ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಅಂದರೆ ಮನೇಲಿ ಅಡುಗೆ ಮಾಡೋದಲ್ಲ, ಮಶ್ರೂಮ್ ಬಿಸ್ನೆಸ್ ಜೊತೆಗೆ ನಾನೇನು ಪ್ಲ್ಯಾಂಟ್ಸ್ನೆಲ್ಲ ನಾನು ಇನ್ನೂ ಸ್ವಲ್ಪ ಅಂದರೆ ಮೇಂಟೈನ್ ಮಾಡಬೇಕು ಅಂದ್ಕೊತಾ ಇದ್ದೀನಿ. ಮೊದಲಿಂದ ಪ್ಲ್ಯಾಂಟ್ಸ್ ಬೆಳೆಸ್ತಾ ಇದ್ದೀನಿ, ಬಟ್ ಅಷ್ಟೊಂದು ಮೇಂಟೈನ್ ಮಾಡ್ತಿಲ್ಲ. ಇವಾಗ ವೀಡಿಯೋಗಳ ಮುಖಾಂತರ ಹೇಳ್ತಾ ಇನ್ನು ಕೆಲವರು ಫೀಡ್ಬ್ಯಾಕ್ ಸಹ ಕೊಡ್ತಿರಲ್ಲ, ಅದನ್ನು ತೊಗೊಂಡು ಇನ್ನೂ ಚೆನ್ನಾಗಿ ಬೆಳೆಸೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ. ಅದ್ರ ಜೊತೆಗೆ ಮಶ್ರೂಮ್ದು ಬೈ ಪ್ರಾಡಕ್ಟ್ ಸಹ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಅದನ್ನು ಸಹ ಪ್ರತಿಯೊಂದು ವೀಡಿಯೋಗಳಲ್ಲೂ ಏನೇನು ಮಾಡ್ತಾಯಿದ್ದೀನಿ, ಯಾವ ರೀತಿ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊತೀನಿ ಅಂತ ಒಂದೊಂದನ್ನು ಈ ವಿಡಿಯೋ ವೀಡಿಯೋಗಳ ಮುಖಾಂತರ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದು ನನ್ನ ಮನೇಲಿ ಬೆಂಡೆಕಾಯಿ, ಬಲ್ತೋಗಿರೋ ಬೆಂಡೆಕಾಯಿಗಳು ಇದ್ವು, ಅದನ್ನು ತಗೊಂಡು ಬೀಜನ ಒಣಗಾಕಿ ಈ ಥರ ಡ್ರೈ ಮಾಡಿಸ್ಕೊಂಡಿದ್ದೀನಿ. ಡ್ರೈ ಆಗಿರೋ ಬೆಂಡೆಕಾಯಿ ಬೀಜನ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಕೆಲವೊಂದು ಶೋ ಗಿಡಗಳು ಆಚೆ ಇಟ್ಟಿದ್ದೆ, ಮೇಂಟೈನ್ ಮಾಡ್ತಾಯಿದ್ದೀನಿ, ಬಟ್ ಏನು ಇಶ್ಯೂ ಬರ್ತಾಯಿದೆಯೋ ಸ್ವಲ್ಪ ಡ್ರೈ ಆಗಿಬಿಡ್ತಾಯಿದೆ. ಇದಕ್ಕೊಂದು ಟ್ರಿಕ್ ನೋಡ್ಕೊಂಡಿದ್ದೀನಿ, ಅದನ್ನು ಮುಂದಿನ ವೀಡಿಯೋದಲ್ಲಿ ಯಾವ ರೀತಿ ಆ ಟ್ರಿಕ್ನ ಯೂಸ್ ಮಾಡ್ತೀನಿ, ಯಾವ ರೀತಿ ಅದು ಒಣಗಿ ಈ ಥರ ಡ್ರೈ ಆಗದಿರಂಗೆ ಕಾಪಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಬಂದು ಎಗ್ಶೆಲ್ಸ್ನ ಎಗ್ಗು ಮೊಟ್ಟೆ ಒಡೆದ ಮೇಲೆ ಎಗ್ಗಲ್ಲಿರೋದು ನೀಸೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೊಳೆದುಬಿಟ್ಟು ಒಣಗಿಸ್ಬಿಟ್ಟು ಡ್ರೈ ಮಾಡಿ ಒರೆಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂತಲೂ ನನ್ನ ಫ್ಯೂಚರ್ ವೀಡಿಯೋಗಳಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇವೆಲ್ಲ ಬಂದು ತೊಳೆದಿರೋದು, ನೀಟಾಗಿ ತೊಳೆದು ಎಗ್ಗೆಲ್ಲ ಯೂಸ್ ಮಾಡಿದ್ಮೇಲೆ ತೊಳೆದ್ಬಿಟ್ಟು ಇದು ಮಾಡಿರೋದು. ಇಲ್ಲಿ ಬಂದು ನಾನು ಬೆಂಡೆಕಾಯಿ ಉಳಿಸ್ಕೊಂಡಿದ್ನಲ್ಲ, ಈ ಬೆಂಡೆಕಾಯಿಗಳನ್ನ ಬೆಂಡೆಕಾಯಿ ಬೀಜನ ಇವಾಗ ನಾನು ಪ್ಲ್ಯಾಂಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಫಸ್ಟು ಪಾಲಕ್ ಇತ್ತು, ಪಾಲಕ್ ಗ್ರೋ ಮಾಡಿದ್ದೆ. ಇನ್ನು ಕೆಲವೊಂದು ಪಾಲಕ್ದು ಬರ್ತಾಯಿದೆ ಚಿಕ್ಕ ಚಿಕ್ಕದಾಗಿ, ಆದ್ರೂ ಇಲ್ಲೇ ಬೆಂಡೆಕಾಯಿ ಹಾಕೋಣ ಅಂತ. ದೊಡ್ಡದಿದೆಯಲ್ಲ ಇದು ಪಾಟು, ಅದಕ್ಕೋಸ್ಕರ ಇದರಲ್ಲೇ ಇದನ್ನೇ ಚೂಸ್ ಮಾಡಿಕೊಂಡೆ. ಒಂದು ಸೈಡಿಗೆ ಮಾತ್ರನೇ ನಾನು ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಇನ್ನು ಬೇರೆ ಕಡೆ ಪಾಲಕ್ ಏನಿದೆಯೋ ಅದು ಗ್ರೋ ಆಗಲಿ ಅಂತ ಇನ್ನೊಂದ್ಸಲಿ ಇದು ಸೆಕೆಂಡ್ ಹಾರ್ವೆಸ್ಟಿಗೆ ಬಂದಿದೆ. ಸೊ ಇಲ್ಲೇ ಹಾಕಿದ್ದೀನಿ ಅಂತ ಪ್ರೂಫ್ಗೋಸ್ಕರ ಸಹ ಇಟ್ಟಿದ್ದೀನಿ, ಮರ್ತೋಗ್ಬಿಡುತ್ತೆ ನನಗೆ, ವೀಡಿಯೋ ನೋಡಿದ್ರೆ ಅಟ್ಲೀಸ್ಟ್ ಗೊತ್ತಾಗುತ್ತೆ ಅಂತ. ಇದಾದಮೇಲೆ ಕೆಲವು ಬೇರೆ ಅಂದರೆ ಮೊನ್ನೆ ಕೇರಳಗೆ ಹೋದಾಗ ಕೇರಳ ಮಿರ್ಚಿ ತೊಗೊಂಡು ಬಂದಿದ್ದೆ. ಕೇರಳ ಮಿರ್ಚಿ ಮತ್ತು ಬದನೆಕಾಯಿ ಎರಡೂ ಇದರಲ್ಲೇ ಹಾಕಿದ್ದೀನಿ. ಯಾವುದು ಬರ್ತಾ ಇದೆಯೋ ಗೊತ್ತಿಲ್ಲ, ಸ್ವಲ್ಪ ದೊಡ್ಡದಾದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿ ಬಂದು ಮಶ್ರೂಮ್ ಸ್ವಲ್ಪ ಬಂದಿತ್ತು. ಇವಾಗ ನಾನು ಮಶ್ರೂಮ್ಗೆ ವಾಟರ್ ಹಾಕೋ ಟೈಮು, ನೀರು ಹಾಕಬೇಕಂದ್ರೆ ಅದಕ್ಕೆ ಮುಂಚೆ ನಾನು ಮಶ್ರೂಮ್ ಹಾರ್ವೆಸ್ಟ್ ಮಾಡ್ತೀನಿ. ಕೆಲವೊಂದು ಪಿನ್ ಹೆಡ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗ್ತಿದೆ ಬಿಸಿಲು ಕಾಲ ಆಗಿರೋದ್ರಿಂದ. ಮತ್ತು ಇದು ಬಂದು pink grey oyster mushroom, pink oyster mushroom ಬಂದಿತ್ತು ಸ್ವಲ್ಪ, ಅದನ್ನು ಹಾರ್ವೆಸ್ಟ್ ಮಾಡಬೇಕಿತ್ತು. ಸೊ ಗ್ರೇ ಮತ್ತು ಪಿಂಕು ಇಷ್ಟು ಬಂದು ಇದನ್ನು ಹಾರ್ವೆಸ್ಟ್ ಮಾಡಿದ್ಮೇಲೆ ನೀರು ಹಾಕ್ತೀನಿ ನಾನು. ಅದಕ್ಕೆ ಮುಂಚೆ ನೀರು ಹಾಕಿದ್ರೆ ಶೆಲ್ಫ್ ಲೈಫ್ ಹೊಟ್ಟೋಗುತ್ತೆ ಅಂತ. ಇಲ್ಲಿ ಪಿನ್ ಇನ್ನು ಸ್ವಲ್ಪ ಮಶ್ರೂಮು ಪಿನ್ ಹೆಡ್ಸ್ ಬಂದಿರೋದು, ಸ್ವಲ್ಪ ದೊಡ್ಡದು ಬಂದಿರೋದು, ಅವನ್ನ ಯಾವನ್ನು ನಾನು ಟಚ್ ಮಾಡಲ್ಲ, ನೆಕ್ಸ್ಟು ನಾಳೆಗಿರುತ್ತೆ ಅಂತ. ಇನ್ನು ತುಂಬ ವಿಚಾರಗಳಿದೆ, ಮುಂದಿನ ವೀಡಿಯೋಗಳಲ್ಲಿ ಮಾತಾಡ್ಕೊಳ್ಳೋಣ. ಇದೇ ಇವತ್ತಿನ ವೀಡಿಯೋ. ಧನ್ಯವಾದ.